ಈ ಬಾಬು ಅವನು ನಮ್ಮ ರಾಕ್ಲೈನ್ ಸರ್ ಮಗ ಏನ್ಬಿಟ್ಟು ಬಾಬು ಹಿಂಗೆ ಎತ್ತೆಸೋಗ್ಬಿಟ್ರು, ಒಂದು ಹಿಂಗೆ ಅಂದ್ಬಿಟ್ಟು ಹಿಂಗೆ ಅಂದ್ಬಿಟ್ಟ ಸರ್ ಬಾಡಿ.
ಓಹೋ ಹೋ.
ಮೇಲೆ ಹೋಗ್ಬಿಟ್ಟು ಅಪ್ಪು ಹಿಂಗೆ ಟ್ವಿಸ್ಟ್ ಆಗ್ಬಿಟ್ರು. ಈ ಸೈಡಲ್ಲಿ ಉಜ್ಜೋಗ್ಬಿಟ್ಟು ಸ್ಕಿನ್ ಕೂತೋಗಿ ರಕ್ತ ಬರ್ತಾ ಇದೆ ಪುನಿ ಅಪ್ಪುಗೆ.
ಹ್ಮ್ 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 ಹ್ಮ್
ನಾನು ಫುಲ್ ಗಾಬರಿ. ಈ ರಾಮ್ ಶೆಟ್ಟಿ ಮಾಸ್ಟ್ರು ಫೋನ್ ತೊಗೊಂಡು ಆ ಕಡೆ ಹೋಗಿ ಯಾರಾದ್ರೂ ಬೈತಾ ಇದ್ರು. ಏನು ಹಿಂಗೆ ಬೈತಾರ, ಸುಮ್ಮನೆ ಜಸ್ಟ್ ಹೋಗೋಣ ಹಂಗೆ ಹೋದರೆ ಅವ್ರು ಹೇಳ್ತಾವ್ರೆ ಬಾಂಬೆಗೆ ಫೋನ್ ಮಾಡಿ, ಏಯ್ ಬರ್ರೋ ಇಲ್ಲಿ ನೋಡಿ ಬರ್ರೋ.
ಹ್ಮ್.
ಒಂದು ದಿವಸ ಅಪ್ಪಾಜಿಯವರು ಫುಲ್ ಖುಷಿಯಾಗಿ ನಾನು ಓಡ್ ಬಂದು ಕೈ ಹಿಡ್ಕೊಂಡ್ರು ಪ್ರಾಕ್ಟೀಸ್ ಟೈಮಲ್ಲಿ. ಏನು ಅಂದರೆ ಅದೇನು ಅನಿಸ್ಬಿಡ್ತು ಏನೋ ಸರ್, ಓಡ್ ಬಂದು ಪಂಚೆ ಕಟ್ಕೊಂಡು ಓಡ್ ಬಂದು ಬರ್ರಿ ಬರ್ರಿ ವೆಂಕಟೇಶ್ವರ ಬನ್ನಿ, ನನಗೂ ಮಾಡಿಸಿ ನನಗೂ ಮಾಡಿಸಿ ಅಂತ ನನ್ನ ಅಪ್ಪಾಜಿ. ಪ್ರತಿಯೊಂದು ಲೋಟ ಬೆಳ್ಳಿ ಲೋಟ ಅವರು ಕೊಡ್ತಾ ಇದ್ದೆ ಎಲ್ರಿಗೂ.
ಬೆಳ್ಳಿ ಲೋಟ ಕೊಡ್ತಿದ್ರು.
ಅದು ನಮಗೆಲ್ಲ ಚಿಕ್ಕ ಎರಡು ಮೂ ಎರಡು ಮೂರು ಇದೆ ನಮ್ಮ ಮನೇಲಿ.
ಹೌದಾ?
ಅಲ್ಲಿ ಓಡ್ ಬಂದು ಕಾರ್ ಗ್ಲಾಸ್ ಹೊಡಿಯಂಥದ್ದು.
ಕರೆಕ್ಟ್.
ಆವಾಗ ಒಂದು ಇಂಜುರಿ ಆಯಿತು ಅವರಿಗೆ. ರಾಕ್ಲೈನ್ ಸರ್ ಒಂದ್ಸರಿ ಸಿಕ್ಕಿದ್ರು.
ಹ್ಮ್
ಸಿಕ್ಬಿಟ್ಟು ವೆಂಕಟೇಶ್ ಇವನು ಕರ್ಕೊಂಡೋಗಿ, ಯಾಕಂದ್ರೆ ದಪ್ಪ ಇದ್ದ ಬಾಬು ಅವ್ರ ಮಗ, ಕರ್ಕೊಂಡೋಗಿ ಪ್ರಾಕ್ಟೀಸ್ಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಸರಿ ಆಯಿತು ಅಂದ್ಬಿಟ್ಟು ಅಪ್ಪುಗೆ ಹೇಳಿದೆ, ಕರ್ಕೊಬನ್ನಿ ಅಂತ ಕರ್ಕೊಂಡು ಹೋದೆ ಸರ್.
ಹ್ಮ್
ಅಲ್ಲಿ ಒಂದು ಇನ್ಸಿಡೆಂಟ್ ಏನಾಯಿತು ಅಂದರೆ, ಈ ಬ್ಯಾಕ್ ಸಮರ್ ಸೊಂಟ ಅಂತ ಹೇಳ್ತೀವಿ.
ಹ್ಮ್
ಅದು ಹೆಂಗೆ ಅಂದರೆ ಸರ್, ನಾನು ಸೊಂಟ ಹಿಂಗೆ ಹಿಡ್ಕೊತೀನಿ, ಕೈಲಿ ಅವ್ನು ಬಾಬು ಹಿಂಗೆ ನಿಂತಿರ್ತಾನೆ, ಒಂದು ಕಾಲು ಅಪ್ಪು ಕಾಲು ಹಿಂಗಿರುತ್ತೆ, ಒಂದ್ಸಲ ಹಿಂಗೆ ಎಸೆದ್ರೆ ಹಿಂದಕ್ಕೆ ಪಲ್ಟಿ ಹಂಗೆ ಮೇಲೆ ಏರಲ್ಲಿ ಹೊಡಿಯೋದು.
ಹ್ಮ್ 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 ಹ್ಮ್
ಅದನ್ನು ಮಾಡಿಸ್ತಾ ಇದ್ದೆ. ಈ ಬಾಬು ಅವನು ನಮ್ಮ ರಾಕ್ಲೈನ್ ಸರ್ ಮಗ ಏನ್ಬಿಟ್ಟು ಬಾಬು ಸುಮ್ಮ ಪಾಪ ಅವ್ನಿಗೆ ಗೊತ್ತಿಲ್ಲ ಸರ್, ಆ ತೂಕ ಇತ್ತಲ್ಲ, ಹಿಂಗೆ ಎತ್ತಿ ಎಸೆಗೋಗ್ಬಿಟ್ರು, ಒಂದು ಹಿಂಗೆ ಅಂದ್ಬಿಟ್ಟು ಹಿಂಗೆ ಅಂದ್ಬಿಟ್ಟ ಸರ್ ಬಾಡಿ.
ಹ್ಮ್ ಹ್ಮ್. ಓಹೋ ಹೋ.
ಮೇಲೆ ಹೋಗ್ಬಿಟ್ಟು ಅಪ್ಪು ಹಿಂಗೆ ಟ್ವಿಸ್ಟ್ ಆಗ್ಬಿಟ್ರು.
ಓಕೆ.
ಮೇಲೆ ಹೋಗ್ಬಿಟ್ಟು ಅವ್ರು ಟೇಕಪ್ ತೊಗೊಂಬಿಟ್ರು ಇವರು.
ಹ್ಮ್ ಹ್ಮ್.
ಕಾಲು ಮೇಲಿದೆ, ತಲೆ ಹಿಂಗೆ ಬರ್ತಾ ಇದೆ ಕೆಳಗೆ.
ಓ.
ನಾನು ಹಂಡ್ರೆಡ್ ಪರ್ಸೆಂಟ್ ತಿಳ್ಕೊಂಡೆ, ಓ ಬಿಟ್ಟರೆ ತಲೆ ಹೋಗುತ್ತೆ ಗ್ಯಾರಂಟಿ, ಹೆಚ್ಚು ಕಮ್ಮಿ ಆದರೆ ಮೊದಲೇ ತೂಕ ಅಲ್ವ ಅವರು.
ಹೌದು ಹೌದು.
ಏನು ಮಾಡಿದೆ, ಸೊಂಟನ ಹಿಂಗೆ ಹಿಡ್ಕೊಂಡು ಹಂಗೆ ಅವ್ರನ್ನ ಫಾಲ್ ಮಾಡಿಸಿ, ಆ ಹುಲ್ಲು ಲಾನ್ ಇತ್ತು, ಬಿದ್ದು ನಾನು ರೋಲ್ ಹೊಡೆದು ಅವ್ರಿಗೂ ಬಿ ಹಿಡ್ಕೊಂಡು ಬೀಳಿಸಿದೆ ಸರ್.
ಹ್ಮ್
ಆದರೆ ಸಣ್ಣದಾಗಿ ಏನಾಗೋಯ್ತು, ಈ ಹಣೆ ಹಿಂಗೆ ಉಜ್ಜೋಗ್ಬಿಡ್ತು ಸರ್. ಈ ಸೈಡಲ್ಲಿ ಉಜ್ಜೋಗ್ಬಿಟ್ಟು ಸ್ಕಿನ್ ಕೂತೋಗಿ ರಕ್ತ ಬರ್ತಾ ಇದೆ ಪುನಿ ಅಪ್ಪುಗೆ.
ಹ್ಮ್ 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 ಹ್ಮ್
ನಾನು ಫುಲ್ ಗಾಬರಿ. ಆಮೇಲೆ ಟರೆ ಇದೆಲ್ಲ ನಾವು ಬಾಲ್ಕನಿ ನೋಡ್ತಾ ಇದ್ದೀನಿ, ಇಲ್ಲ ಅಮ್ಮ ನೋಡ್ಬಿಟ್ರೆ ಬೈತಾರೋ, ಅಪ್ಪಾಜಿ ನೋಡ್ಬಿಟ್ಟು ಬೈತಾರೋ ಅಂತ.
ಹ್ಮ್ ಹ್ಮ್.
ಅಪ್ಪು ಇವ್ರೇನು ಮಾಡಿದ್ರು ಗೊತ್ತಾ ಸರ್, ಎದ್ಬಿಟ್ಟು ಟೀ ಶರ್ಟ್ ಇತ್ತಲ್ಲ ಹಿಂಗೆ ಬ್ಲಡ್ನ ಒರೆಸ್ಕೊಂಡು, ಯಾಕೆ ಯಾಕೆ ಏನು ಏನು ನೋಡ್ತಾ ಇದ್ದೀನಿ, ಅಯ್ಯೋ ರಕ್ತ ಬರ್ತಿದೆ, ನಾನೇ ಗಾಬರಿ, ರಕ್ತ ನೀವು ಬನ್ನಿ, ನೀವು ಅವೆಲ್ಲ ಬನ್ನಿ, ನೀವು ತಲೆ ಕೆಡ್ಸ್ಕೊಬೇಡಿ ಅಂತ ರಕ್ತ ಹಿಂಗೆ ಒರೆಸ್ಕೊಂಡು ಅದ್ರ ಮೇಲೆ ನಾಲ್ಕೈದು ಮಾಡಿದ್ರು ಸರ್. ಪರ್ಫೆಕ್ಟ್ ಮಾಡಿಕೊಡ್ರು ಲ್ಯಾಂಡಿಂಗು.
ಮತ್ತೆ ಮಿಸ್ಟೇಕ್ ಆಯಿತು ಅಂತ ಬ್ಲಡ್ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ.
ಮಿಸ್ಟೇಕ್ ಆಯಿತು ಅಂತ ಮತ್ತೆ ಅವು ತಲೆ ಕೆಡ್ಸ್ಕೊಳ್ಳಿಲ್ಲ. ಅದನ್ನು ನಾನು ಹೇಳ್ತಾ ಇದ್ದೆ, ಈಗ ಅಪ್ಪು ಶೂಟಿಂಗ್ ಟೈಮಲ್ಲಿ ಅವರು ಆ ಮಟ್ಟಕ್ಕೆಲ್ಲ ಅಷ್ಟು ಕಷ್ಟ ರಿಸ್ಕ್ ಶಾಟ್ ಮಾಡಿದ್ದು ಯಾಕಂದರೆ ಇಷ್ಟು ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಸರಿ ಸಖತ್ತು ಬಂತು ಸರ್. ಆ ಇದು ಮಾತ್ರ ಓಪನಿಂಗ್ ಓ ಅಂದ್ಕೊಂಡು ಬರ್ತಾರಲ್ಲ, ಆ ಎಂಟ್ರಿ ಸೀನ್ ಬ್ಯೂಟಿಫುಲ್ ಆಗಿ ಬಂತು. ಬ್ರೇಕ್ ಟೈಮ್ ಬಂತು.
ಹ್ಮ್
ಬ್ರೇಕ್ ಟೈಮಲ್ಲಿ ಈ ರಾಮ್ ಶೆಟ್ಟಿ ಮಾಸ್ಟ್ರು ಫೋನ್ ತೊಗೊಂಡು ಆ ಕಡೆ ಹೋಗಿ ಯಾರಾದ್ರೂ ಬೈತಾಯಿದ್ರು. ಏನು ಹಿಂಗೆ ಬೈತಾರ, ಸುಮ್ಮನೆ ಜಸ್ಟ್ ಹೋಗೋಣ ಹಂಗೆ ಹೋದರೆ ಅವ್ರು ಹೇಳ್ತಾವ್ರೆ ಬಾಂಬೆಗೆ ಫೋನ್ ಮಾಡಿ, ಏಯ್ ಬರ್ರೋ ಇಲ್ಲಿ ನೋಡಿ ಬರ್ರೋ, ಡಾಕ್ಟರ್ rajkumar ಅವ್ರ ಮಗ Puneeth Rajkumar original stunts, back flip, back somersault ಯಾವ ರೋಪು ಇಲ್ಲ, ಒರಿಜಿನಲ್ ಆಗಿ ಮಾಡ್ತಾ ಇದ್ದಾರೆ, ಬಂದು ನೋಡೋಂತ ಅಲ್ಲಿ ಬೈತವ್ರೆ.
ಹ್ಮ್
ಅಲ್ಲಿ ಫೈಟರ್ಸ್ಗೆ ನೀವೆಲ್ಲ ರೋಪ್ ಹಾಕೊಂಡು ಸಾಯ್ತೀರಾ, ಬಂದು ನೋಡಿ ಯಾವ ರೋಪು ಏನು ಹೇಳಿದ್ರು ರೋಪೇ ಬೇಡ ರೋಪೇ ಬೇಡ ಅಂತ ಎಲ್ಲ ಒರಿಜಿನಲ್ ಒರಿಜಿನಲ್ ಆಗಿ ಮಾಡ್ತಾವ್ರೆ.
ಹ್ಮ್ ಹ್ಮ್ ಹ್ಮ್.
ಅಷ್ಟು ಒಂಥರ ಸಿಕ್ಕಾಪಟ್ಟೆ ಗುಂಡಿಗೆ ಜಾಸ್ತಿ ಅಂತಾರಲ್ಲ ಸರ್, ಧೈರ್ಯ ಜಾಸ್ತಿ ಅದು ಸರ್ ಅಪ್ಪು ಅಂದರೆ.
ಹ್ಮ್ ಹ್ಮ್ ಅಲ್ವಾ?
ಎಸ್, ಅಷ್ಟು ಪ್ರಾಕ್ಟೀಸ್ ಮಾಡಿ ಆ ಟೈಮಲ್ಲಿ ಆ ಆ ಫೈಟು ಹಂಗೆ ಬರೋಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಸರಿ, ನಮ್ಮದು ಒಂದು ಮಾತುಕತೆ ಆಗಿತ್ತು ಯಾರಿಗೆ, ನನಗೂ ಪುನೀತ್ ಅವ್ರಿಗೆ.
ಹ್ಮ್ ಹ್ಮ್
ಏನು ಅಂದರೆ, ಒಂದು ಪಿಕ್ಚರ್ಗೆ ಮಾಡಿದಾಗ ಇನ್ನೊಂದು ಪಿಕ್ಚರ್ಗೆ ಮಾಡಬಾರ್ದು, ಇದು ಮಾತುಕತೆ.
ಹ್ಮ್ ಹ್ಮ್
ಸರಿ, Appu cinema hundred super duper hit sir, ಸೂಪರ್ ಡೂಪರ್ ಹಿಟ್ಟು.
ಹ್ಮ್ ಹೌದು,
ಏನು ನಮಗೆಲ್ಲ ಸಖತ್ತು ರಾಜಾತಿಥ್ಯ ಅಂತಾರಲ್ಲ, ಎಲ್ಲಿ ಎಲ್ಲ ಸೆಂಟ್ರಿಗೂ ಹಂಡ್ರೆಡ್ ಡೇಸು ಎಲ್ಲ ಅಪ್ಪು ಜೊತೆ ಜೊತೆ ಹೋದ್ರೆ ಎಲ್ಲ ಉತ್ತರ ಕರ್ನಾಟಕ ಸೈಡು ಎಲ್ಲ ಕಡೆ ಹೋಗ್ ಹೋಗ್ತಿದ್ವಿ.
ಹ್ಮ್
ಸೊ ಅಲ್ಲೆಲ್ಲ ಹೋಗ್ಬಿಟ್ಟು ಮಾತಾಡೋದು ಎಲ್ಲ ಏನು ಜನ ಸರ್, ನಮಗೆಲ್ಲ ನಮ್ಮನ್ನ ಎತ್ಕೊಂಡ್ಬಿಟ್ಟು ಜೈ ಜೈ ಅಂತ ಕೂಡ ಪಿಕ್ಚರ್ ಹಂಗಿತ್ತಲ್ಲ, ಫೈಟ್ ಅದೆಲ್ಲ ನೋಡಿ ಫ್ರೆಂಡ್ ಕ್ಯಾರೆಕ್ಟರ್ ಅಲ್ವಾ ನಾನು ವಿನಾಯಕ್ ಜೋಶಿ ಎಲ್ಲ.
ಹ್ಮ್ ಹ್ಮ್
ಸೊ ಆ ಥರ ಎಲ್ಲ ಇದು ಮಾಡ್ಕೊಂಡು ಬಂದ್ವಿ. ಒಂದು ದಿವಸ ಅಪ್ಪಾಜಿಯವರು ಫುಲ್ ಖುಷಿಯಾಗಿ ನಾನು ಓಡ್ ಬಂದು ಕೈ ಹಿಡ್ಕೊಂಡ್ರು ಪ್ರಾಕ್ಟೀಸ್ ಟೈಮಲ್ಲಿ. ಏನು ಅಂದರೆ, ಏನ್ರಿ ಸಿನಿಮಾ, ಏನ್ರಿ ಅಪ್ಪು ಹಂಗೆ ಫೈಟ್ ಮಾಡಿದ್ದಾರೆ ವೆಂಕಟೇಶ್ ಅವರೇ, ನಾನು ಏನು ಅಂದ್ಕೊಂಡು ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೆ, ಪುನೀತ್ ಅವ್ರು ಏನು ಮಾಡಬೇಕು ಅಂತ ನನ್ನ ಕ ನನ್ನ ಊಹೆ ಇತ್ತಲ್ಲ, ಅದನ್ನ ಮೀರಿ ಮಾಡಿಬಿಟ್ಟಿದ್ದಾರೆ ಪುನೀತ್ ಆ ಫೈಟೆಲ್ಲ ಅಂತ ಅಷ್ಟು ಖುಷಿಯಾಗಿದ್ದರು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಕೂತ್ಕೊಂಡು ಪ್ರಾಕ್ಟೀಸ್ ಟೈಮಲ್ಲಿ ಕೂತ್ಕೊಂಡು ಯಾವಾಗಲೂ ಚೇರಲ್ಲಿ ನೋಡ್ತಾ ಇರೋರು, ಎಂಜಾಯ್ ಅವ್ರಿಗೆ ಅದೇ ಆಸೆ, ಅಪ್ಪು ಪ್ರಾಕ್ಟೀಸ್ನ ನೋಡೋರು.
ಹ್ಮ್
ಯಾಕಂದರೆ ಅವರು ಆ ಹಾರ್ಡ್ ವರ್ಕು ಅದನ್ನು ಅವರು ನಾನು ನಾನೇನು ಅಂದ್ಕೊಂಡಿದ್ದೆ ಅದನ್ನು ಮಾಡ್ತಾ ಇದ್ದಾನೆ ಅನ್ನೋ ಖುಷಿ ಇತ್ತು ಅವ್ರಿಗೆ.
ಹ್ಮ್ ಒಳಗಡೆ ಹ್ಮ್
ಆ ಬ್ಯಾಕ್ ಫ್ಲಿಪ್ ಎಲ್ಲ. ಒಂದು ದಿವಸ ಏನ ಒಂದು ಸರಿ ಏನಾಯಿತು, ಮೇಲೆ ಟೆರೆಸ್ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ರು ಅಪ್ಪಾಜಿ, ಮೇಲೆ ನಿಂತ್ಕೊಂಡು ಆ ಬ್ಯಾಕ್ ಫ್ಲಿಪ್ ಹೊಡಿಯೋದನ್ನ.
ಹ್ಮ್ ಹ್ಮ್ ಹ್ಮ್
ಅದೇನು ಅನಿಸ್ಬಿಡ್ತು ಏನೋ ಸರ್, ಓಡ್ ಬಂದು ಪಂಚೆ ಕಟ್ಕೊಂಡು ಓಡ್ ಬಂದು ಬರ್ರಿ ಬರ್ರಿ ವೆಂಕಟೇಶ್ವರ ಬನ್ನಿ, ನನಗೂ ಮಾಡಿಸಿ ನನಗೂ ಮಾಡಿಸಿ ಅಂತ ಅಂದ ಅಪ್ಪಾಜಿ.
ಹ್ಮ್ ಹ್ಮ್
ನಾನು ಅಪ್ಪು ಗಾಬರಿ, ಇದೇನು ಹಿಂಗಂತವ್ರು ಅಂತ. ಅಪ್ಪಾಜಿ ಬೇಡ, ಇಲ್ಲ ನೀವು ಬನ್ನಿ ಬನ್ನಿ. ಅಪ್ಪ ಅವ್ರ ಅಪ್ಪು, ಅಪ್ಪಾಜಿ ಬೇಡ ಅಪ್ಪಾಜಿ, ಇಲ್ಲ ಸುಮ್ಮನಿರ್ಕಂತ ಮಾಡಿಸಿ ಮಾಡ್ಬಿಡೋಣ ಬನ್ನಿ, ಈ ಥರ ಒಂದಿದು.
ಹ್ಮ್ ಹ್ಮ್
ಸೊ ಅದಾದಮೇಲೆ ಏನಂದರೆ ಅವರು ಪಂಚೆ ಕಟ್ಕೊಂಡೇ ಬಂದ್ಬಿಟ್ರು ಸರ್ ಅಪ್ಪಾಜಿಯವರು, ಏ ನನಗೂ ಬ್ಯಾಕ್ ಫ್ಲಿಪ್ ಮಾಡಿಸಿ ಅಂತ.
ಹ್ಮ್ ಓಕೆ ಓಕೆ
ಸೊ ನಾವೆಲ್ಲ ಅವ್ರಿಗೆ ಇಲ್ಲ ಅಪ್ಪಾಜಿ ಬೇಡ ಅಂಥೇಳಿ ಇದು ಮಾಡಿ, ಅಂದರೆ ಅಷ್ಟು ಇಂಟ್ರೆಸ್ಟು. ಮತ್ತು ಅಪ್ಪು ಅವರು ಏನು ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ರು ಅದನ್ನು ಅಪ್ಪು ಸಿನಿಮಾದಲ್ಲಿ ಅವರು ನೋಡಿದ್ರು ಸರ್.
ಹ್ಮ್ ಓಕೆ
ಆಮೇಲೆ ಇಲ್ಲಿ ಏನಂತಂದ್ರೆ ಇನ್ನೊಂದು ವಿಚಾರ ಏನಂದರೆ, ಪುನೀತ್ ಅವ್ರದ್ದು ನಂದು ಏನಂದರೆ, ಈಗ ಅಪ್ಪು ಸಿನಿಮಾ ಆಯಿತು sir, Appu cinema super duper hit, hundred days ಎಲ್ಲ ತುಂಬ ಚೆನ್ನಾಗಾಯಿತು.
ಹ್ಮ್ ಇಪ್ಪತ್ತೈದು ವಾರ ಆಗೋಯ್ತು.
ಹೌದು, ತುಂಬ ಇಪ್ಪತ್ತೈದು ವಾರ ಆಗೋಯ್ತು.
ಹ್ಮ್ ಹ್ಮ್
ನಮ್ಗೆ ಏನಂದರೆ ಅಲ್ಲಿ ಒಂದು ಪದ್ಧತಿ ಏನು ಗೊತ್ತಾ ಸರ್, ಪ್ರತಿ ಒಂದು ಹಂಡ್ರೆಡ್ ಡೇಸ್ ಫಂಕ್ಷನ್ ಮಾಡಿದ್ರೆ ಅವರು ಅಂಬೇಡ್ಕರ್ ಭವನ ಅಂತಿದ್ದಾರೆ, ಅಲ್ಲಿ ಜಾಸ್ತಿ ಮಾಡ್ತಿದ್ದು.
ಕರೆಕ್ಟ್ ಫಂಕ್ಷನ್
ಪ್ರತಿಯೊಂದು ಲೋಟ, ಬೆಳ್ಳಿ ಲೋಟ ಅವರು ಕೊಡ್ತಾ ಇದ್ದು ಎಲ್ರಿಗೂ.
ಬೆಳ್ಳಿ ಲೋಟ ಕೊಡ್ತಿದ್ರು.
ಅದು ನಮಗೆಲ್ಲ ಹೆಚ್ಚು ಕಮ್ಮಿ ಎರಡು ಮೂ ಎರಡು ಮೂರು ಇದೆ ನಮ್ಮ ಮನೇಲಿ.
ಹೌದಾ?
ಸೊ ಅಪ್ಪುದು ಇದೆಲ್ಲ ಇದರದೆಲ್ಲ.
ಹಾಂ
ಸೊ ನಮಗೆ ಅದೊಂದು ಫಂಕ್ಷನ್ ಮಾಡಿ ಬೆಳ್ಳಿ ಲೋಟ ಕೊಡುವಂಥ ಪದ್ಧತಿ.
ಹಾಂ
ಸೊ ಅದೆಲ್ಲ ನಮಗೆ ತುಂಬ ಆ ಒಂದು ಇದನ್ನೆಲ್ಲ ಆನಂದದಲ್ಲಿ ಅನುಭವಿಸಿದ್ದೀವಿ. ಅಪ್ಪು ಹಂಡ್ರೆಡ್ ಡೇಸಲ್ಲಿ ಆಗಿದ್ದಾಗ ಇದೆಲ್ಲ ನಮ್ಗೆ ಶೀಲ್ಡ್ಗಳು ಇದೆಲ್ಲ ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಅದಾದಮೇಲೆ ಅಭಿ, ಅಲ್ಲಿ ಒಂಥರ ಬೇರೆ ಥರ ಆ್ಯಕ್ಷನ್ ಆ್ಯಕ್ಷನ್ನು ಅಲ್ಲಿ ಒಂಥರ.
ಹ್ಮ್ ಹ್ಮ್
ಅದಾದಮೇಲೆ ಆಕಾಶ್, ಅಲ್ಲಿ ಓಡ್ಬೋದು ಕಾರ್ ಗ್ಲಾಸ್ ಹೊಡಿಯೋಂಥದ್ದು.
ಕರೆಕ್ಟ್.
ಆವಾಗ ಒಂದು ಇಂಜುರಿ ಆಯಿತು ಅವರಿಗೆ, ಮೂರು ಇಂಚ್ ಕಟ್ಟಾಗಿ ಅದು ಇಂಜ ಸ್ಟಿಚಸ್ ಹಾಕಿ.
ಅವರೇ ನೇರವಾಗಿ ಹೋಗಿ ಕ್ಲಾ ಗ್ಲಾಸ್ ಹೊಡಿತಾರೆ ಅಂತ.
ಹೌದು, ಅದು ನಾವೇ ಪ್ಲ್ಯಾನ್ ಮಾಡ್ಕೊಂಡ್ವಿ ಅದನ್ನು.
ಹ್ಮ್ ಹ್ಮ್
ಇಲ್ಲ ಏನಾದ್ರು ಒಂದು ಚೇಂಜಸ್ ಮಾಡಬೇಕು ಅಂತೇಳಿ ಆಕಾಶದಲ್ಲಿ ಕಾರ್ ಬರ್ತಾ ಇರುತ್ತೆ, ಬರ್ತಾ ಇರ್ಬೇಕಾದ್ರೆ ಎಗ್ರಿಸಿ ಹೊಡಿತಾರೆ ಸರ್. ಅದು ಒರಿಜಿನಲ್, ಎಲ್ಲೂ ರೋಪೇ ಇಲ್ಲ ಸರ್, ಅವೆಲ್ಲ ಡೂಪೇ ಇಲ್ಲ ಸರ್, ಅದು ಅವ್ರದ್ದೇ ಒರಿಜಿನಲ್.
ಕರೆಕ್ಟ್, ಡ್ಯೂಪೇ ಇಲ್ಲ, ಇವರೇ ಹೋಗಿ ಹೊಡಿತಾರೆ.
ಈ ಥರ ನಾವು ಒಂದೊಂದು ಸಿನಿಮಾಗೂ ಹಿಂಗೆ ಬರಬೇಕು ಹಿಂಗೆ ಬರಬೇಕು ಅಂತ ಪ್ರಾಕ್ಟೀಸ್ ಮಾಡ್ಕೊಂಡೇ ಮಾಡ್ತಾಯಿದ್ದು.
ಹ್ಮ್
ಅದಾದಮೇಲೆ ಜಾಕಿ ಸಿನಿಮಾದಲ್ಲಿ ಗೋಡೆಗೆ ಗೋಡೆ ಹೆಂಗೆ ಹತ್ತಿ ಹಿಂದಕ್ಕೆ ಪಲ್ಟಿ ಹೊಡಿತಾರೆ,
ಕರೆಕ್ಟ್.
ಅದು ಯಾರು ಸರ್ ಸಾಧ್ಯನೇ ಇಲ್ಲ ಸರ್ ಯಾರು ಮಾಡೋಕ್ಕೆ. ತುಂಬ ರಿಸ್ಕ್ ಶಾಟ್ಗಳು ವಿದೌಟ್ ರೋಪ್ ಇಲ್ಲದೆ ಲೀಲಾಜಾಲವಾಗಿ ಹೊಡೆದ್ಬಿಡೋರು ಸರ್, ರಪ್ ರಪ್ ಅಂತ ಹೊಡೆದ್ಬಿಡೋರು.
ಹ್ಮ್ ಹ್ಮ್
ನನಗೆ ಅನ್ಕೊಂತ ಇದ್ದೆ ಪ್ರಾಕ್ಟೀಸ್ ಮಾಡಿಸೋ ಟೈಮಲ್ಲಿ ಇವ್ರು ಎಲ್ಲಿ ಇಷ್ಟೊಂದು.
ಮಿಲನ ಸಿನಿಮಾದಲ್ಲೂ ಎಲ್ಲೋ ಒಂದ್ ಕಡೆ ಕಾಂಪೌಂಡ್ ಹತ್ರ.
ಹೌದು, ಅದೆಲ್ಲ ಇದೆ ಸರ್.
ಹ್ಮ್ ಹ್ಮ್
ಸು ಸರ್ ಹೇಳಿದ್ನಲ್ಲ, ಪ್ರತಿ ಸಿನಿಮಾದಲ್ಲೂ ಹೊಸ್ತನ ಅನ್ನೋದು ಇರೋದು ಫೈಟಲ್ಲಿ, ಹೊಸದು ಏನಾದ್ರು ಒಂದು ಸಮಥಿಂಗ್ ಹೊಸದು.
ಹ್ಮ್
ಏನಾದ್ರು ಈಗ ನಂಚಾಕ್ ಚೈನು ಹಿಂಗೆ ತಿರ್ಗಿಸ್ತೀವಲ್ಲ ಅದು, ಅದನ್ನು ತಗೊಂಡು ಒಂದು ಸಾಂಗಲ್ಲಿ ಹಿಂಗೆ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಮಾಡಿದ್ರು. ಈ ಥರದ್ದು ಅವರು ಏನು ಎಲ್ಲ ಹೆಂಗೆ ಬೇಕಾದ್ರೂ ಅವ್ರು ಅಡ್ಜಸ್ಟ್ ಆಗಿಬಿಡೋರು ಫೈಟು ಇದಕ್ಕೆಲ್ಲ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಬಂದು ಫೈಟ್ರುಗಳಿಗೆ ಆಶ್ಚರ್ಯ ಪಡೋರು ಸರ್, ಏನಪ್ಪ ಹಿಂಗೆ ಇಷ್ಟು ಒರಿಜಿನಲ್ ಆಗಿ ಮಾಡ್ತಾರೆ, ನಮ್ಮ ಕೈಲೇ ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಅವರು ಇದು ಮಾಡೋರು, ಆಶ್ಚರ್ಯ ಪಡೋರು. ಸೊ ಆ ಥರದ ಅದ್ಭುತವಾದಂಥ ಸ್ಟಂಟ್ಸ್ಗಳು ಯಾರು ಸಾಧ್ಯನೇ ಇಲ್ಲ ಸರ್, ಯಾರು
ಹ್ಮ್ ಹ್ಮ್ ನೀವು ಅಪ್ಪ ಅವ್ರಿಗೆ ಯಾವ ಸಿನಿಮಾವರೆಗೂ ಮಾಡಿದ್ರಿ?
ಕೊನೆ ಸಿನಿಮಾವರೆಗೂ ಸರ್. ಆ್ಯಕ್ಚುಲಿ ಏನಾಯ್ತು ಗೊತ್ತಾ ಸರ್, ಲಾಸ್ಟ್ ಲಾಸ್ಟಲ್ಲಿ ಅವರು ಬ್ಯುಸಿ ಆಗೋಗ್ಬಿಟ್ರು ಸರ್, ತುಂಬ ಬ್ಯುಸಿ ಆಗೋದ್ರು.
ಕೊನೆ. ಹ್ಮ್ ಹ್ಮ್ ಹ್ಮ್
ಕೆಲವು ವೀಡಿಯೋಗಳಲ್ಲಿ ಬ್ಯಾಕ್ ಫ್ಲಿಪ್ ಹೊಡೆದ್ಬಿಟ್ಟು ವೀಡಿಯೋಗಳು ಹಾಕೋರು.
ಹ್ಮ್
ನನಗೆ ನೋಡ್ಬೇಕಾದ್ರೆ ನನಗೆ ಅನ್ಸೋದು ಸ್ವಲ್ಪ ಎಲ್ಲೋ ಒಂದು ಕಡೆ ಬಾಡಿ ಫಿಟ್ನೆಸ್ ಹೋಗ್ತಾ ಇದೆ ಇವ್ರಿಗೆ ಅಂತ.
ಹ್ಮ್ ಹ್ಮ್
ಆದರೆ ನಾನೇನಾದರೂ ವಜ್ರೇಶ್ವರಿ ಸಂಸ್ಥೆಗೆಲ್ಲ ಹೋಗಿ ಬರೋದಾದ್ರೆ ಸಿಕ್ಕಿದಾಗ ಫುಲ್ ಟೈಟ್ ಆಗಿಬಿಟ್ಟಿದೆ ಬಾಡಿ, ಸ್ವಲ್ಪ ಮಾಡೋಣ ಸ್ಟಾರ್ಟ್ ಮಾಡೋಣ, ಸ್ವಲ್ಪ ಈ ಶೆಡ್ಯೂಲ್ ಫಾರಿನು, ಈ ಶೆಡ್ಯೂಲ್ ಇಲ್ಲಿ, ಈ ಥರ ಬ್ಯುಸಿ ಆಗೋಗ್ಬಿಟ್ಟು ಏನಾದರೂ ಪ್ರಾಕ್ಟೀಸ್ಗೆ ಟೈಮ್ ಇರ್ತಿರಲಿಲ್ಲ ಸರ್, ಪ್ರಾಕ್ಟೀಸ್ಗೆ ಟೈಮ್ ಆಗ್ತಿರ್ಲಿಲ್ಲ.
ಹಾಂ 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 Correct correct correct.
So ಮಾಡೋಣ ಅಂತ ಲಾಸ್ಟು ನನಗೆ ಬಜರಂಗಿ ಟು ಪ್ರಮೋಷನ್ ಇದ್ದಾಗ ಅವಾಗಲೂ ಹೇಳಿದ್ರು ಆಫೀಸರ್ ವಜ್ರೇಶ್ವರಿ ಸಂಸ್ಥೆ ಒಳಗೆ, ಇದು ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ ಅಂತ, ಸ್ವಲ್ಪ ಪ್ರಾಕ್ಟೀಸ್ ಮಾಡೋಣ, ಸ್ವಲ್ಪ ಎಲ್ಲ ಟೈಟ್ ಆಗಿಬಿಟ್ಟಿದೆ ಅಂತ.
ಹ್ಮ್ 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 ಯಾವ ಯಾವಾಗ?
ಅದೇ ಲಾಸ್ಟ್ ಅವ್ರಿಗೂ ನನಗೂ ಮಾತು. ಇದು ಅವರು ಕಾಲ್ವಾಗೋ ಟೈಮಲ್ಲಿ ಬಜರಂಗಿ ಟು ಪ್ರಮೋಷನ್ ಶಿವಣ್ಣಂದು, ಆ ಟೈಮಲ್ಲಿ ನಾನು ಒಂದ್ಸಲ ಆಫೀಸ್ಗೆ ಹೋದೆ.
ಹಾಂ, ಶಿವಣ್ಣಂದು. ಹಾಂ, ಓಕೆ.
ಅವಾಗ ನನಗೆ ಹೇಳಿದ್ರು ಫುಲ್ ಬಾಡಿ ಎಲ್ಲ ಟೈಟ್ ಆಗಿಬಿಟ್ಟಿದೆ ವೆಂಕಟೇಶ್, ಇದು ಬಜರಂಗಿ ಟು ಪ್ರಮೋಷನ್ ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡು ಬರ್ತೀನಿ, ಅದಾದಮೇಲೆ ಸ್ವಲ್ಪ ಪ್ರಾಕ್ಟೀಸ್ ಮಾಡೋಣ ಅಂದ್ರೆ ಆಯ್ತಪ್ಪ ಒಂದು.
ಹ್ಞೂ
ಅದಾದಮೇಲೆ ಇಲ್ವಲ್ಲ ಸರ್ ಅವರು.
ಕರೆಕ್ಟ್. ಆ ಸಿನಿಮಾ ರಿಲೀಸ್ ದಿವಸನೇ ಅವರು.
ಹೌದು ಹೌದು, ಅದಾದಮೇಲೆ ಇಲ್ಲ ಅವರು.
ಕರೆಕ್ಟ್.
ಸೊ ಅಲ್ಲಿವರೆಗೂ ಇರುತ್ತೆ. ಅದು ಲಾಸ್ಟ್ ಲಾಸ್ಟಲ್ಲಂತೂ ಸ್ವಲ್ಪ ಪ್ರಾಕ್ಟೀಸ್ ತುಂಬ ಕಮ್ಮಿ ಆಗಿಬಿಟ್ಟಿತ್ತು, ಸೊ ಫಿಟ್ನೆಸ್ಸು ಸ್ವಲ್ಪ ಇದಾಗಿತ್ತು, ಯಾಕಂದರೆ ತುಂಬ busy sir, picture heavy busy heavy busy.
ಹ್ಞೂ ಹ್ಞೂ busy ಆಗಿದ್ರು. ಹೌದು, Hero ಆಗಿ ಮಾಡ್ತಿದ್ರು, ಪ್ರೊಡಕ್ಷನ್ ಮಾಡ್ತಿದ್ರು, ಬೇರೆ ಬೇರೆ ಜವಾಬ್ದಾರಿಗಳು ಜಾಸ್ತಿ ಆಗಿತ್ತು.
ಹೌದು, ಸಿಕ್ಕಾಬಿಟ್ಟೆ. ಹೌದು, ಜವಾಬ್ದಾರಿ ಜಾಸ್ತಿ ಆಯಿತು ಅವ್ರಿಗೆ.
ಹಾಂ.
ಸೊ ಈ ಥರ ಆಗಿ ಅವರು ಪ್ರಾಕ್ಟೀಸ್ ಮಾಡೋಕ್ಕೆ ಅವಕಾಶ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಈ ಥರದ್ದೊಂದು ಇದಿತ್ತು. Daily ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇವತ್ತು ಅವರೇನು ನಮಗೆ ಪ್ರಶ್ನೆಗಳು ಕೇಳಿದ್ದಾರೆ, ಪ್ರತಿಯೊಂದಕ್ಕೂ ಪುನೀತ್ ರಾಜ್ಕುಮಾರ್ ಅವರ ಜೀವನ ಚರಿತ್ರೆ, ಅವರ ಒಂದು ಜರ್ನಿ ಏನಿದೆ ಪ್ರತಿಯೊಂದು ಇಲ್ಲಿ ಈ ನಮ್ಮ Daily ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಹೇಳಿ ಹೇಳಿದ್ದೀನಿ. ದಯವಿಟ್ಟು ಅದನ್ನು ನೋಡಿ, ನಿಮಗೆ ತಿಳಿದಂಥದ್ದು ನೀವು ಕಮೆಂಟ್ ಮಾಡ್ಬೋದು. ನಮಸ್ಕಾರ.